Hi sir.
Hi sir.
ಹೇಗೆ ನಡೀತದ?
ಪರವಾಗಿಲ್ಲ ಸರ್, ತುಂಬಾ ಚೆನ್ನಾಗಿದೆ. ತುಂಬಾ ಎಫರ್ಟ್ ಹಾಕಿದ್ವಿ. ಶ್ರೀ ಲಕ್ಷ್ಮೀ ಕಾರ್ಸ್ ಕಡೆಯಿಂದ ಫಸ್ಟ್ ಕನ್ನಡ ಜನ ನಮಸ್ಕಾರಗಳು. ಆಲ್ಮೋಸ್ಟ್ ತುಂಬಾ ಗಾಡಿ ಈ ಸಲ ಬಂದಿದೆ. ಸ್ವಲ್ಪ ಆ ಕಡೆ ಈ ಕಡೆ ಇದ್ ಬಿಟ್ರೆ ತುಂಬಾ ಗಾಡಿ ಕಲೆಕ್ಷನ್ ಆಗಿದೆ. ತುಂಬಾ ಒಳ್ಳೆ ಪ್ರೈಸ್ ಅಲ್ಲಿ ಸರ್. ಹೊಸ ವರ್ಷಕ್ಕೆ ಒಂದು ಒಳ್ಳೆ ಆಫರ್ ಕೊಡಬೇಕು ಅಂತೇಳಿ ಗಾಡಿ ತಗೊಂಡ್ಬಂದಿದ್ವಿ. ದಯವಿಟ್ಟು ಲಕ್ಷ್ಮೀ ಕಾರ್ ವಿಸಿಟ್ ಮಾಡಿ. ಫೋನ್ ತೆಗೆದಿಲ್ಲ ಅಂದ್ರೆ ಲೊಕೇಶನ್ ಇರುತ್ತೆ, ದಯವಿಟ್ಟು ಲೊಕೇಶನ್ಗೆ ಬನ್ನಿ. ಒಂದಲ್ಲ ಅಂತ ಇನ್ನು 10 ಗಾಡಿ ಜಾಸ್ತಿ ಇದೆ. ತುಂಬಾ ಒಳ್ಳೆ ಗುಡ್ ಕಂಡೀಷನ್ ಇದೆ, ಒಳ್ಳೆ ಪ್ರೈಸ್ ಅಲ್ಲಿ ಇದೆ ಸರ್. ದಯವಿಟ್ಟು ಲಕ್ಷ್ಮೀ ಕಾರ್ಸ್ ಒಂದ್ಸಲ ವಿಸಿಟ್ ಮಾಡಿ ಸರ್.
ಸರ್, ಕಸ್ಟಮರ್ಸು ಏನಕ್ಕೆ ಲಕ್ಷ್ಮೀ ಕಾರ್ಸ್ನ ವಿಸಿಟ್ ಮಾಡ್ಬೇಕಂತ ಹೇಳ್ತೀರಾ?
ಸರ್, ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಗಾಡಿ ಕೊಡ್ತಾ ಇದೀವಿ ಸರ್. ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಗಾಡಿ ಕೊಡ್ತಾ ಇದೀನಿ. ಅವ್ರ ಮೆಕ್ಯಾನಿಕ್ ಕರ್ಕೊಂಡ್ಬಂದು ಚೆಕ್ ಮಾಡಿ ತಗೊಂಡೋಗೋ ಆಪ್ಷನ್ ಇದೆ.
ಓಕೆ ಸರ್.
10 ಕಿಲೋಮೀಟರ್ ಟ್ರಯಲ್ ಆಪ್ಷನ್ ಕೊಟ್ಟಿದ್ದೀವಿ ಸರ್.
10 ಕಿಲೋಮೀಟರ್ವರೆಗೂ ಟ್ರಯಲ್ ಮಾಡಿ ಚೆಕ್ ಮಾಡಿ ಆರಾಮಾಗಿ ಬೈ ಮಾಡ್ಕೊಂಡು ಹೋಗ್ಬೋದು.
ಹೌದು, ಚೆಕ್ ಮಾಡಿ ತಗೊಂಡು ಹೋಗ್ಲಿ ಸರ್. ಹೌದೌದು.
ಸರ್, ಏನು ಆಫರ್ಸ್ ಇದೆ ಸರ್ ಈ ಒಂದು ಹೊಸ ವರ್ಷದ ಪ್ರಯುಕ್ತ ನಮ್ಮ ಒಂದು ವೀಕ್ಷಕರಿಗೆ?
ಸರ್, ಪ್ರೈಸ್ ಆಫರ್ ಸರ್. ಲಕ್ಷ್ಮೀ ಕಾರ್ಸ್ ಅಲ್ಲಿ ಯಾವತ್ತೂ ಪ್ರೈಸ್ ಆಫರ್ ಸರ್. ನಮ್ಮ ಪ್ರೈಸ್ ಎಲ್ಲಿ ಕೊಡೋಕ್ಕಾಗಲ್ಲ ಸರ್, ನಾನು ಅದು ಹೇಳ್ಬೋದು ಅಷ್ಟೇ.
ಸೊ ನೀವ್ ಹೇಳ್ತಾ ಇರೋ ಪ್ರಕಾರ ಲಕ್ಷ್ಮೀ ಕಾರ್ಸ್ನ ವಿಸಿಟ್ ಮಾಡಿದ್ರು ಅಂದ್ರೆ ಕಸ್ಟಮರ್ಸ್ ಲೋ ಬಜೆಟ್ ಅಲ್ಲಿ ಒಂದು ಕ್ಲೀನ್ ಅಂಡ್ ವೆಲ್ ಮೇಂಟೈನ್ ಆಗಿರುವಂತ ಕಾರು, ನಾನ್ ಆಕ್ಸಿಡೆಂಟಲ್ ವೆಹಿಕಲ್ ಸಿಗುವಂತದ್ದು ಒಂದು ಲಕ್ಷ್ಮೀ ಕಾರ್ಸ್ ಅಲ್ಲಿ.
ಹೌದು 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 ಹೌದು, 7-8 ಲಕ್ಷದಿಂದ ಒಳಗಡೆ ಎಲ್ಲ ಗಾಡಿ ಇದೆ ಸರ್.
ಓಕೆ ಸರ್, ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಇದು ಬಂದು ತುಮಕೂರು ಮೇನ್ ರೋಡು, ತುಮಕೂರು ಮೇನ್ ರೋಡು ಮತ್ತೆ ಆ ಕಡೆಯಿಂದ ಟುವರ್ಡ್ ಯಶವಂತಪುರ, ನೆಲಗದ್ದೆ ಸರ್ಕಲ್ ಅಂತ ಬರುತ್ತೆ. 8ನೇ ಮೇಲೆ ಬಂದು 8ನೇ ಮೇಲಿಂದ ಕ್ರೈಸ್ಟ್ ಕಾಲೇಜ್ ರೋಡ್, ಅಂದ್ರಳ್ಳಿ ರೋಡ್ ಬಂದು ನೆಲಗದ್ದೆ ಸರ್ಕಲ್ ಬಂದ್ರೆ ಇಲ್ಲೇ ಅಲ್ಲ, ಎಕ್ಸಾಕ್ಟ್ ಲೊಕೇಶನ್.
ಓಕೆ ಸರ್, ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಆದಷ್ಟು ಬೇಗ ಲಕ್ಷ್ಮೀ ಕಾರ್ಸ್ನ ವಿಸಿಟ್ ಮಾಡಿ, ಹಾಗೆ ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಈ ಒಂದು ಶೋರೂಮ್ ಅಲ್ಲಿ ಒಂದು ಲೋ ಬಜೆಟ್ ಅಲ್ಲಿ ಕ್ಲೀನ್ ಅಂಡ್ ವೆಲ್ ಮೇಂಟೈನ್ ಆಗಿರುವಂತಹ ಕಾರ್ಗಳು, ಅದು ನಾನ್ ಆಕ್ಸಿಡೆಂಟಲ್ ವೆಹಿಕಲ್ಸ್ ಇಲ್ಲಿ ಸಿಗುವಂತದ್ದು. ಹಾಗೆ 10 ಕಿಲೋಮೀಟರ್ ವರೆಗೂ ನಿಮ್ಗೆ ಟ್ರಯಲ್ಸ್ ಬರುವಂತದ್ದು. ಹಾಗೆ ನಿಮ್ಗೆ ಗೊತ್ತಿರುವಂತ ಒಂದು ಸರ್ಟಿಫೈಡ್ ಮೆಕ್ಯಾನಿಕ್ ಜೊತೆ ಬನ್ನಿ, ಕಾರ್ನ ಒಂದು ಚೆಕ್ ಮಾಡಿ, ಹಾಗೆ ಒಂದು ಒಳ್ಳೆ ಕಾರ್ನ ಈ ಒಂದು ಹೊಸ ವರ್ಷದ ಪ್ರಯುಕ್ತ ನಿಮ್ಮ ಮನೆಗೆ ತಗೊಂಡೋಗಿ ಅಂತ ನಮ್ ಶಿವರಾಜ್ ಸರ್ ಕೂಡ ಹೇಳ್ತಾ ಇದ್ದಾರೆ. ಏನ್ ಸರ್?
ಹೌದು sir, okay sir. Sir, first Lakshmi cars ಕಡೆಯಿಂದ ಕನ್ನಡ ಜನತೆ ನಮಸ್ಕಾರಗಳು. ಆಲ್ಮೋಸ್ಟ್ ಈ ಸಲ ತುಂಬಾ ಲೋ ಬಜೆಟ್ ಗಾಡಿಗಳಿದೆ. ಫಸ್ಟ್ ಸ್ಟಾರ್ಟಿಂಗು 2004 ಮಾಡಲು ಸ್ಯಾಂಟ್ರೋನ ಬರೀ ಜಸ್ಟ್ 90,000 ಕೊಡ್ತಾ ಇದೀನಿ ಸರ್. PS 12 ಮಾಡಲ್ ಇದು. 12 ಮಾಡಲ್ ಸೆಕೆಂಡ್ ಓನರ್ ಗಾಡಿನ ಬರೀ ಜಸ್ಟ್ 1,80,000 ಕೊಡ್ತಾ ಇದೀನಿ ಸರ್. ಹಾಗೆ ವ್ಯಾಗನರ್ ನೋಡಿ, ತುಂಬಾ ಚೆನ್ನಾಗಿದೆ ಗಾಡಿ ಇದು. 14 ಮಾಡಲ್ ವೆಹಿಕಲ್ನ ಜಸ್ಟ್ 2,75,000 ಕೊಡ್ತಾ ಇದ್ದೀವಿ ಪೆಟ್ರೋಲು. 11 ಮಾಡಲ್ ವೆಹಿಕಲ್ನ ಜಸ್ಟ್ 1,20,000 ಕೊಡ್ತಾ ಇದೀನಿ ಸರ್. ಈ ಓಮಿನಿ 2008 ಮಾಡಲು 1,25,000 ಕೊಡ್ತಾ ಇದ್ದೀನಿ. 12 ಮಾಡಲ್ ಜಸ್ಟ್ 1,60,000 ಕೊಡ್ತಾ ಇದ್ದೀನಿ. 1,55,000 ಕೊಡ್ತಾ ಇದ್ದೀನಿ. 6 ಮಾಡಲ್ ಇಂಡಿಗೋ ಇದೆ, 85,000 ಕೊಡ್ತಾ ಇದ್ದೀನಿ. Big diesel vehicle just single ಗಾಡಿನ 1,20,000 ಕೊಡ್ತಾ ಇದ್ದೀನಿ. ವೆಹಿಕಲ್ನ ಜಸ್ಟ್ 75,000 ಕೊಡ್ತಾ ಇದ್ದೀನಿ. ಸ್ಯಾಂಟ್ರೋ 10 ಮಾಡಲ್ 1,75,000 ಕೊಡ್ತಾ ಇದ್ದೀನಿ. 1.70 ಕೊಡ್ತೀನಿ ಸರ್ ಇದನ್ನ. ನ್ಯಾನೋನ 65,000 ಕೊಡ್ತಾ ಇದೀವಿ.
Sir, Icon 7 model third owner ಗಾಡಿನ ಜಸ್ಟ್ 95,000 ಕೊಡ್ತಾ ಇದೀನಿ ಅಣ್ಣ. ಗಾಡಿನ 2,20,000 ಕೊಡ್ತಾ ಇದೀನಿ. ಇದು 1.90 ಕೊಡ್ತೀನಿ ಸರ್. 2.20 ಹೇಳ್ತಾ ಇದೀನಿ, 1.90 ಕೊಡ್ತೀನಿ. S Cross 16 model second owner just 4,45,000 ಕೊಡ್ತಾ ಇದೀವಿ ಸರ್. Polo 11 model second third owner ಆಗಿದೆ. 2,20,000 ಹೇಳ್ತಾ ಇದೀನಿ, 1,95,000 ಕೊಡ್ತೀನಿ. 12 ಮಾಡಲು ಸಿಂಗಲ್ ಓನರ್ ಗಾಡಿನ ಜಸ್ಟ್ 2,45,000 ಕೊಡ್ತೀನಿ. ಹಾಗೆ ಇನ್ನೊಂದು Spark 2008 model second owner ಗಾಡಿನ ಜಸ್ಟ್ 90,000 ಕೊಡ್ತೀವಿ. ಪುಂಟೋ 10 ಮಾಡಲ್ನ third owner emission pack petrol 1,40,000 ಕೊಡ್ತೀನಿ. i10 1,55,000 ಕೊಡ್ತೀನಿ 9 ಮಾಡಲ್ನ. ಹಾಗೆ ಸ್ವಿಫ್ಟು 2,25,000 ಕೊಡ್ತೀವಿ 10 ಮಾಡಲು. ಫಿಯೆಸ್ಟಾ 1,80,000 ಕೊಡ್ತೀವಿ 10 ಮಾಡಲು. ಸ್ಪೋರ್ಟ್ಸು 2014 ಮಾಡಲ್ ಗಾಡಿ ಡೀಸೆಲ್ನ ಜಸ್ಟ್ 2 ಲಕ್ಷ 3,20,000 ಕೊಡ್ತೀನಿ ಸರ್. ಐಕಾನ್ FC lapse 65,000 ಕೊಡ್ತೀನಿ 5 ಮಾಡಲು. ಹಾಗೆ ಇನ್ನೊಂದು ಫ್ಯಾಬಿಯಾ 11 ಮಾಡಲ್ 1,80,000 ಕೊಡ್ತಾ ಇದೀವಿ. ಕೊರಲೋ 2004 ಮಾಡಲು 1,45,000 ಕೊಡ್ತೀವಿ. 7 ಮಾಡಲು 1,45,000 ಕೊಡ್ತೀವಿ. 8 ಮಾಡಲು ಪೆಟ್ರೋಲ್ ವೆಹಿಕಲ್ ಇದು 1,30,000 ಕೊಡ್ತೀವಿ. ಫಿಯೆಸ್ಟಾ 3 ಲಕ್ಷ ಕೊಡ್ತೀವಿ ಅಣ್ಣ, 14 ಮಾಡಲ್ ಕೊಡ್ತೀವಿ ಸರ್. ಸ್ವಿಫ್ಟು 5 ಮಾಡಲ್ನ ಜಸ್ಟ್ 1,30,000 ಕೊಡ್ತಾ ಇದೀವಿ. CRV 7 ಮಾಡಲ್ ಗಾಡಿನ 1,85,000 ಕೊಡ್ತಾ ಇದೀವಿ. i10 11 model second owner ವೆಹಿಕಲ್ನ just 1,70,000 ಕೊಡ್ತಾ ಇದೀವಿ. ಇಕೋಸ್ಪೋರ್ಟ್ 14 ಮಾಡಲ್ನ ಜಸ್ಟ್ 3,35,000 ಕೊಡ್ತೀವಿ ಸರ್. ಒಂದು Ciaz 17 model single vehicle just 5,35,000 ಕೊಡ್ತೀವಿ sir. 13 model Punto sir, diesel vehicle just 1,75,000 ಕೊಡ್ತೀವಿ sir. 16 model second owner Eon just 2,45,000 ಕೊಟ್ಬಿಡೋಣ sir. ಹಾಗೆ ಒಂದು Rapid 2012 model sir ಇದು. ಇದು 2,90,000 ಹೇಳ್ತಾ ಇದೀವಿ. ಹಾಗೆ 17 ಮಾಡಲು ಸಿಂಗಲ್ ಓನರ್ ಗಾಡಿ ಇದು. ಇದು ಬಂದು ನಿಮಗೆ 3,65,000, 3.5 ಲಕ್ಷ ಲೋನ್ ಮಾಡ್ಕೊಡ್ತೀವಿ ಸರ್. ಇದು ಬಂದು 2015 model single owner ವೆಹಿಕಲ್ನ ಜಸ್ಟ್ 4,45,000 ಕೊಡ್ತಾ ಇದೀವಿ.
ಬಡೂರ್ ಬಾದಾಮಿ.
Sir, 12 ಮಾಡಲು ಸರ್, ಆಲ್ಟೋ K10 ಬದಲು ಬಾದಾಮಿ ಅಂತ ನೀವು ಗೊತ್ತು ಹೇಳ್ತಾ ಇದ್ದೀರಾ, ತುಂಬಾ ಒಳ್ಳೆ ಗಾಡಿ. 12 ಮಾಡಲ್ ಸಿಂಗಲ್ ಓನರ್ನ ಜಸ್ಟ್ 2 ಲಕ್ಷ 1,95,000 ಕೊಡ್ತೀವಿ ಸರ್. 7 ಮಾಡಲ್ನ ಜಸ್ಟ್ 1,10,000 ಕೊಡ್ತೀನಿ ಸರ್. Sir, 2005 ಮಾಡಲ್ ಇದು. ಇದು ಬಂದು ಜಸ್ಟ್ 1,10,000 ಕೊಡೋಣ ಸರ್. ವ್ಯಾಗನ್ 5 ಮಾಡಲ್ ಸಿಂಗಲ್ ಗಾಡಿ ಸರ್ ಇದು, 1,20,000 ಕೊಡೋಣ. 2006 ಇದು, 6 ಸೆಕೆಂಡ್ ಓನರ್ ಜಸ್ಟ್ 70,000 ಕೊಡೋಣ ಸರ್. ಹಾಗೆ ಒಂದು Xylo 2009 ಮಾಡಲ್ ಗಾಡಿ ಇದು. ಇದು 1,90,000 ಕೊಡೋಣ.
Swift 9 model customer vehicle ಇದು, 2,35,000 ಕೊಡೋಣ ಸರ್. ಫಿಗೋ 10 ಮಾಡಲು 1,55,000 ಕೊಡೋಣ. ಹಾಗೆ ಒಂದು ಐಕಾನ್ ಸರ್, ಜಸ್ಟ್ 90,000 ಕೊಡೋಣ sir. 5 model, 6 model, 11 model Nano 65,000 ಕೊಡೋಣ. 16 model second owner just 5,30,000 ಕೊಡೋಣ ಸರ್. 5.25 ಕೊಟ್ಬಿಡೋಣ. ಹಾಗೆ ಇನ್ನೊಂದು Scala 14 model second owner just 3 lakh ಕೊಟ್ಬಿಡೋಣ sir final. Sir Rapid 14 model second owner just 3,45,000 ಕೊಡೋಣ ಸರ್. ಇನ್ನು ಫುಲ್ ಅಷ್ಟು ಟಾಪ್ ಎಂಡ್ 2 ಲಕ್ಷ ಕೊಟ್ಬಿಡೋಣ. i10 sir just 1,65,000 ಕೊಟ್ಬಿಡೋಣ 9 model sir. Dzire 9 model just 1,90,000 ಕೊಡೋಣ ಸರ್. ಪೋಲೋ 13 ಕಂಫರ್ಟ್ ಲೈನ್ ಬರುತ್ತೆ, ಡೀಸೆಲ್ ಇದು. ಇದು 2,95,000 ಕೊಡೋಣ ಸರ್. ಇದು ಸೆಕೆಂಡ್ ಓನರು ಜಸ್ಟ್ 1,55,000 ಕೊಡೋಣ. ಸ್ವಿಫ್ಟ್ 2 ಲಕ್ಷ ಕೊಟ್ಬಿಡೋಣ sir. 10 model, 10 model single owner diesel vehicle just 1,60,000 ಕೊಡೋಣ.